ಆ ಇವಳು ಇವಳ್ತ ಹೆಂಗ್ಸ್ರ ನಮ್ತ ಹೆಂಗ್ಸ್ರಿತಾರ
ಸಾಲಿಗ್ರಾಮ ತಾಲೂಕಿನ ಚಿಕ್ಕನಾಯಕನಹಳ್ಳಿ ಗ್ರಾಮದ ನಿವಾಸಿ ಸಿಟಿ ಮಂಜುನಾಥ್ ಅವರ ಮನೆ ಬಳಿ ಪ್ರತಿದಿನವೂ ನಡೆಯುತ್ತಿರುವ ಗಲಾಟೆ, ಗುಂಡು ಮತ್ತು ಪತ್ನಿ ಬಿಂದು ಅವರ ನಡವಳಿಕೆಗೆ ಗ್ರಾಮಸ್ಥರು ಹಾಗೂ ಮುಖಂಡರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಳ್ಳಾಡ್ಸಕ್ಕೆ ಬಾಣೆ ಚಪ್ಪಲಿ ಬಿಟ್ಕೊಂಡು ಓಡೋನೆ. ಏ.
ನರಸಿಂಹಗೌಡ ಅಲಿಯಾಸ್ ಗುಂಡು ಹಾಗೂ ಅವರ ಪತ್ನಿ ಬಿಂದು ದಿನನಿತ್ಯ ಮಂಜುನಾಥ್ ಅವರ ಮನೆ ಹತ್ತಿರಕ್ಕೆ ಹೋಗಿ ಗಲಾಟೆ ಮಾಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಈ ಕುರಿತು ಚಿಕ್ಕನಾಯಕನಹಳ್ಳಿ ಗ್ರಾಮದ ಹಿರಿಯ ಮುಖಂಡರು ಮತ್ತು ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿರುವ ಗೋಪಾಲಗೌಡರು ತಮ್ಮ ಬೇಸರವನ್ನ ಸಾರ್ವಜನಿಕವಾಗಿ ವ್ಯಕ್ತಪಡಿಸಿದರು.
ನನ್ನ ಹೆಸರು ಗೋಪಾಲ್ ಅಂತೇಳಿ, ಸಾಲಿಗ್ರಾಮ ತಾಲೂಕು ಚಿಕ್ಕನಾಯಕನಹಳ್ಳಿ, ಬಳ್ಳೂರು ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು. ಚಿಕ್ಕನಾಯಕನಹಳ್ಳಿ ಗ್ರಾಮದ ಸಿ ಟಿ ಮಂಜುನಾಥ್ರವರು ಇಲ್ಲಿ ಕೊಟ್ಟಿಗೆನ ನಿರ್ಮಾಣ ಮಾಡ್ತಾವ್ರೆ. ಅದಕ್ಕೆ ನರಸಿಂಹೇಗೌಡ ಸಣ್ಣ ಪುಣ್ಸಿಂಗರೇಗೌಡ ಎನ್ನೋರು, ಚೆಲುವೇಗೌಡ ಎಂಬುವರು ಅವ್ರಿಗೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ.
ಚೆಲುವೇಗೌಡ.
ಅವರು ಈ ಸ್ವತ್ತು ಪ್ರಕಾರ ಏನೈತೆ, ಈ ಸ್ವತ್ತಿನಲ್ಲಿ ಏನು ಅವ್ರಿಗೆ ಮೆಜರ್ಮೆಂಟ್ ಐತೆ ಅದ್ರ ಪ್ರಕಾರ ಕಟ್ಕೋತಾವ್ರೆ. ಅವರು ಸುಮ್ಮನೆ ಅವ್ರಿಗೆ ಕಿರುಕು ಮಾಡ್ತಾವ್ರೆ. ಅವ್ರಿಗೆ ತಿರ್ಗಾಡೋಕ್ಕಾಗಲಿ ಅಥವಾ ಇನ್ನೊಂದು ಯಾವುದೇ ಇದಕ್ಕೆ ಅವ್ರಿಗೆ ತೊಂದರೆ ಕೊಡ್ತಾ ಇಲ್ಲ ಸಿ ಟಿ ಮಂಜುನಾಥ್ರವರು. ಅವರು ಸುಮ್ಮನೆ ದುರುದ್ದೇಶದಿಂದ ಅವ್ರನ್ನ ಸುಮ್ಮನೆ ಗೋಳಾಕತ್ತವ್ರೆ. ನಾವು ಚಿಕ್ಕನಾಯಕನಹಳ್ಳಿ ಗ್ರಾಮಸ್ಥರು ಹಾಗೂ ಸದಸ್ಯರುಗಳು ಎಲ್ಲರೂ ಸೇರಿ ಒಂದು ಸಭೆ ಸೇರಿದಾಗ ಎಲ್ಲರೂ ಈ ರೀತಿ ನೋಡಪ್ಪ, ಈ ರೀತಿ ಅವ್ನ್ದು ಏನೈತೆ ಅದಕ್ಕೆ ಮಾತ್ರ ಕಟ್ಕೊಂತವನೆ ಅಂತೆಲ್ಲ ನಾವು ಅವ್ರಿಗೆ ಸೌಜನ್ಯತೆಯಿಂದ ಹೇಳಿದ್ರೆ, ಅವನ ಹೆಂಡ್ತಿ ನಮ್ಮ ಏನು ನಾವು ಸಭೆಯಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ, ಆಗ ನೀವೆಲ್ಲ
ಬೃಂದ ಬಿಂದು ಬಿಂದು ಬಿಂದು
ಅವರು ನೀವು ಯಾವ ಸೀಮೆ ನ್ಯಾಯ ಮಾಡ್ತೀರಿ ಅಂತ ನರಸಿಂಹೇಗೌಡನ ಹೆಂಡತಿ ಆದಂಥ ಬೃಂದ ಅವರು, ಬಿಂದು ಅವರು ಈ ಸಭೆಗೆ ನಿಂತ್ಕೊಂಡು ಚಪ್ಪಲಿ ತಗೊಂಡು ಚಪ್ಪಲಿ ಬಿಚ್ಕೊಂಡು ಚಪ್ಪಲಿಲಿ ಹೊಡಿತೀನಿ ನಿಮ್ಗೆ ಎಲ್ರಿಗೂ ಅಂತ ಚಪ್ಪಲಿ ಬಿಚ್ಕೊಂಬಂದವಳೆ.
ಬಿಂದು ಬಿಂದು
ನಮಗೆ ತೀರಾ ಅದು ಅವಮಾನಕರವಾಗಿದೆ. ಅದನ್ನು ತಾವು ಗಮನದಲ್ಲಿಟ್ಟು ನಮಗೆ ಹೆಚ್ಚಿನ ರೀತಿ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀವಿ.
ಇದು ಘಟನೆ?
ಇದು ಸುಮಾರು ಆಗಲೇ ಹದಿನೈದು ದಿವಸದಿಂದ ನಡೀತಾ ಇದೆ.
ಏ ಒಂದು ತಿಂಗಳೇ ಆಯ್ತು.
ಅವರು ನರಸಿಂಹೇಗೌಡ ಬಂದು ಇಲ್ಲಿ ಏನು ಕಿರಿಕ್ ಮಾಡ್ತಾ ಇದಾರೆ ನಿಮಗೆ?
ಹೌದು, ಇಲ್ಲಿ ಎಲ್ಲ ಬರೋದು, ಆ ಕಲ್ಕಟ್ಟಾಟ ಮಾಡಿರೋದು ಕಿತ್ತಾಕೋದು, ನೀವು ಇಲ್ಲೆಲ್ಲ ಅವ್ಯಾಚ ಶಬ್ದಗಳಿಂದ ಇಲ್ಲಿ ಬೈಯೋದು, ಅವ್ನ ಹೆಂಡತಿ ಬಿಟ್ಕೊಂಡು ಈ ಅವ್ರ ತಾಯಿ ರೇಣುಕಮ್ಮನೂ ಸಹ ಅದೇ ರೀತಿ ಬೈತಾರೆ.
ಮನೆ ಕೊಡೋದು. ತಾಯಿ ತಾಯಿ ರೇಣುಕಮ್ಮ ರೇಣುಕ.
ನಾವು ಪಂಚಾಯತ್ ಸದಸ್ಯರೆಲ್ಲ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅದಕ್ಕೆ ಏನು ಸಮಜಾಯಿಸ್ಬೇಕು ಅಂತ ತಾವು ನಮಗೆ ಕಾನೂನು ರೀತಿಯ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸಂದರ್ಭದಲ್ಲಿ ಚಿಕ್ಕನಾಯಕನಹಳ್ಳಿ ಗ್ರಾಮದ ಎಲ್ಲಾ ಪ್ರಮುಖ ಮುಖಂಡರು ಸ್ಥಳದಲ್ಲಿ ಹಾಜರಿದ್ದರು. ಈ ಘಟನೆ ಗ್ರಾಮದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದು, ಶಾಂತಿಯುತ ಪರಿಸರ ಕಾಪಾಡಬೇಕೆಂಬ ನಿರೀಕ್ಷೆಯೊಂದಿಗೆ ಗ್ರಾಮಸ್ಥರು ಈ ನಡವಳಿಕೆಗೆ ತಿದ್ದಿಗೆಯ ಅಗತ್ಯವಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಮತ್ತೆ
ಆ ಇವಳು ಇವಳು ತಾವ್ ಹೆಂಗ್ಸ್ರ ನಮ್ ತಾವ್ ಹೆಂಗ್ಸ್ರಿತಾರ ಅಳ್ಳಾಡ್ಸಕ್ಕೆ? ಬಾಣ ಚಪ್ಪಲಿ ಬಿಚ್ಕೊಂಡು ನೋಡೋಣ. ಏ, ಚಪ್ಪಲಿ ಬಿಚ್ಕೊಂಡ್ ಬಾಣ ನೋಡೋಣ, ಅದೇನಾಯ್ತದೆ? ಚಪ್ಪಲಿ ಬಿಚ್ಕೊಂಡ್ ಬರ್ತೀಯಾ? ಚಪ್ಪಲಿಯಾ? ಚಪ್ಪಲಿ ಬಿಚ್ಕೊಂಡ್ ಬರ್ತಾಳೆ.
ಹಾ, ಚಪ್ಪಲಿ ಹೊಡ್ಕೊತಾಳೆ, ನೋಡೋಣ.
ಏನು ಎಲ್ಲಿ ಸ್ಕೂಲ್ ನೀನು?
ಚಪ್ಪಲಿ ಹೊಡಿತಾಳೆ ನೋಡೋಣ.
ಎಲ್ಲೂ ಇಲ್ಲ ಸ್ಕೂಲ್ ನೀನು?
ಓ.
ಚಪ್ಪಲಿ.